ಇದೆ ಮೂವಿ. ಹೊಸ ಹೀರೋ, ನಾನೇನೋ ಅನ್ಕೊಂಡು ಬಂದೆ, ಬಟ್ ಮೂವಿ ತುಂಬಾ ಸೂಪರ್ ಆಗಿದೆ. ಮೇಯ್ನು ವಿಲನ್ ಇದಾರಲ್ಲ ರಾಕಾ ಅಂತ, ಅವ್ರ ಕ್ಯಾರೆಕ್ಟರ್ ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ವಿಲನ್ ರಾಕಾನೇ.
ತುಂಬ ಚೆನ್ನಾಗಿದೆ. ತುಂಬ ನಮ್ಮ ರಿಯಲ್ ಸ್ಟೋರಿ ಇದು, ಗಾಯತ್ರಿನಾರದ್ದು. ನಮ್ಮ ರಿಯಲ್ ಕುಮಾರಿ ಅವರು ಅಂತ ರಿಯಲ್ಲು. ಅವತ್ತಿನ ರೌಡಿಸಮ್ ಏನಿತ್ತು ಅದು ರಿಯಲ್ ಇದು. ಇವತ್ತೇನು ಹೆಂಗಿರಬೇಕು, ಯಾವ ಥರ ಇರಬೇಕು ಅನ್ನೋದು ರಿಯಲಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು ಅಣ್ಣ.
Super sir, super.
ತುಂಬಾ ಚೆನ್ನಾಗಿದೆ. Super super sambar super sambar.
Super super.
First class film madam, hundred days ಪಕ್ಕ.
ಚೆನ್ನಾಗಿದೆ ಚೆನ್ನಾಗಿದೆ.
ಹೊಸಕೋಟೆ ಹುಡುಗ ಹೀರೋನು.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು. ಕ್ಲೈಮ್ಯಾಕ್ಸ್
ಸಕ್ಕತ್ತಾಗಿದೆ, ಎಕ್ಸಲೆಂಟ್, ಸೂಪರ್ ಸೂಪರ್. ತಂದೆ ಮಗ ಸೆಂಟಿಮೆಂಟ್.
Next level movie.
ಮಸ್ತಾಗಿತ್ತು, ಮಸ್ತಾಗಿತ್ತು.
Super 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 super. ಚೆನ್ನಾಗಿದೆ.
ಸೂಪರ್ ಸಿನಿಮಾ.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ.